ಅಕ್ಟೋಬರ್ 23, 2010ರಲ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂಥ ಯಮುನಾ ನಾಯಕ್ rape and murder case ಬಹಳ ಗಂಭೀರವಾದಂಥ ಕೇಸ್ ಇತ್ತದು. ದುರ್ದೈವ, ಆ ಕೇಸ್ನಲ್ಲಿ ಯಾರು ಅಪರಾಧಿಗಳಿದ್ರೋ, ಆರೋಪಿಗಳಿದ್ರೋ, ಅದು ಹೇಗೆ ಬಚಾವ್ ಆದ್ರೋ, ಬಚಾವ್ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಒಬ್ಬ ಅಮಾಯಕ, ಕೇಸಿಗೆ ಸಂಬಂಧ ಇರಲಾರದಂಥ ವ್ಯಕ್ತಿ ವೆಂಕಟೇಶ್ ಹರಿಕಾಂತ್ 6 ವರ್ಷ 8 ತಿಂಗಳ ನರಕ ಯಾತನೆಯನ್ನು ಅನುಭವಿಸಬೇಕಾಯ್ತು, ಮಾಡಲಾರ್ದ ಅಪರಾಧಕ್ಕೆ. ಅಂದರೆ ವ್ಯವಸ್ಥೆ ಯಾವ ರೀತಿಯಾಗಿ ಕುಲಗೆಟ್ಟು ಹೋಗಿದೆ ಅನ್ನೋದಕ್ಕೆ ಇದು ಒಳ್ಳೆ ಎಕ್ಸಾಂಪಲ್. 2017ರಲ್ಲಿ ಹೈಕೋರ್ಟು ವೆಂಕಟೇಶ್ ಹರಿಕಾಂತ್ ಅವರನ್ನು ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಮಾಡಿತು. ಅಷ್ಟೇ ಅಲ್ಲ, ಮುಂದುವರೆದು ಹೈಕೋರ್ಟ್ ಇನ್ನೊಂದೂ ಆದೇಶ ಮಾಡ್ತು, ಇದರದ್ದು ಮರು ತನಿಖೆ ಆಗಬೇಕು, ಯಾರು ಆರೋಪಿಗಳಿದ್ದಾರೆ ಅವರ ಬಂಧನ ಆಗಬೇಕು ಅನ್ನುವಂಥದ್ದನ್ನು ಆದೇಶ ಮಾಡಿತು. 2017ರಲ್ಲಿ ಆದೇಶ ಆಗಿದೆ, 2024, 7 ವರ್ಷ ಆಯಿತು. 7 ವರ್ಷ ಆದರೂ ಸಹ ಇನ್ನೂವರೆಗೂ ಅಪರಾಧಿಗಳ ಪತ್ತೆ ಆಗ್ತಾ ಇಲ್ಲ, ಆರೋಪಿಗಳ ಬಂಧನ ಆಗ್ತಾ ಇಲ್ಲ, ತನಿಖೆ ಆಗ್ತಾ ಇಲ್ಲ. ಅಂದರೆ ಯಾರು ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಏನು ಹಿನ್ನೆಲೆ ಇದೆ ಇದಕ್ಕೆ? ಯಾವ ಕೈಗಳು ಕೆಲಸ ಮಾಡ್ತಾ ಇದ್ದಾರೆ? ಪೊಲೀಸ್ ಇಲಾಖೆಯನ್ನು ಯಾರು ಕಟ್ಟಿ ಹಾಕಿದ್ದಾರೆ? ವಿಚಿತ್ರ ಅಂದರೆ 2011 ನವೆಂಬರ್ದಲ್ಲಿನೇ ಲ್ಯಾಬ್ ರಿಪೋರ್ಟ್ ಬಂದಿದೆ. ಅದರಲ್ಲಿ ಇವರು ವೆಂಕಟೇಶ್ ಹರಿಕಾಂತನ ಪಾತ್ರ ಇಲ್ಲ ಅನ್ನೋದು ಆವಾಗಲೇ ಗೊತ್ತಾಗಿತ್ತು. ಆದರೆ ಆ ಒಂದು ವರದಿಯನ್ನು ಕೊಡೋದಕ್ಕೆ ವಿಳಂಬ ಮಾಡಿಕೊಂಡು ಅಷ್ಟು ವರ್ಷ ಆ ವ್ಯಕ್ತಿಗೆ ನರಕ ಯಾತನೆ ಮಾಡಿಸಿದ್ರಲ್ಲ, ನಿಜವಾಗಿಯೂ ಬಹಳ ಭಯಾನಕ ಅನಿಸ್ತಾ ಇದೆ. ಇದರಿಂದ ಕಾನೂನಿನ ಮೇಲೆ, ವ್ಯವಸ್ಥೆ ಮೇಲೆ, ಪೊಲೀಸ್ ಇಲಾಖೆ ಬಗ್ಗೆ ಇವತ್ತು ಸಮಾಜದೊಳಗೆ ಒಂದು ರೀತಿ ಭ್ರಮ ನಿರಸನ, ತಾತ್ಸಾರ, ತಿರಸ್ಕಾರ ಈ ಭಾವನೆ ಮೂಡ್ತಾ ಇದೆ. ಯಾಕೆ ಇಲಾಖೆಗಳಿದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ? ಕೋರ್ಟು ಸಹ 7 ವರ್ಷ ಆಗಿದೆ, ಚಾಟಿ ಬೀಸಬೇಕಾಗಿತ್ತು, ಅವರೂ ಸಹ ಶಾಂತವಾಗಿ ಕುತ್ಕೊಂಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಇಲ್ಲಿಯ DYSP ಅವರಿಗೆ ಆಗ್ರಹವನ್ನು ಮಾಡಬೇಕು ಅನ್ನುವಂಥದ್ದು ಯೋಜನೆಯನ್ನು ಮಾಡಿದ್ದೀವಿ. ಈ ರೀತಿ ನೀವು ಸತ್ಯವನ್ನು ಸಮಾಧಿ ಮಾಡ್ತಾ ಹೋದರೆ ಯಾರು ಆ ಶಕ್ತಿ ಇಲ್ಲದಂಥವ್ರು ಇದ್ದಾರೆ, ಅಶಕ್ತರಿದ್ದಾರೆ ಸಮಾಜದೊಳಗೆ, ಯಾರಿಗೆ ಬೆಂಬಲ ಇಲ್ಲ, ದುಡ್ಡಿಲ್ಲ, ಅವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ, ರಾಜಕೀಯ ಬೆಂಬಲ ಇಲ್ಲ, ಅಂಥವ್ರು ಹಾಗಾದ್ರೆ ನ್ಯಾಯನೇ ಇಲ್ಲ ಈ ದೇಶದೊಳಗೆ, ಅವ್ರಿಗೆ ನ್ಯಾಯಕ್ಕೆ ಅರ್ಹರಲ್ಲ ಅವರು. ಮನೆಯಲ್ಲಿ ಯಮುನಾ ನಾಯಕ್ ಕೆಲಸ ಮಾಡ್ತಾ ಇದ್ದಂತ ಅಲ್ಲಿ ಅವರು ಗೋವಾಕ್ಕೇನೋ ಮದುವೆಗೆ ಹೋಗಿದ್ರು, ಆದ್ರೆ ಮನೆಯಲ್ಲಿ ಇಬ್ಬರು ಹುಡುಗರನ್ನ ಇರೋದಕ್ಕೆ ಬಿಟ್ಟು ಹೋಗಿದ್ರು ಅಂತ ಹೇಳ್ತಾರೆ. ಆದರೆ ವರದಿಯಲ್ಲಿ ನೋಡಿದ್ರೆ ಆ ಇಬ್ಬರು ಹುಡುಗರ ಬಗ್ಗೆ ಉಲ್ಲೇಖಗಳು ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಅವ್ರನ್ನ ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ, ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಅಂದರೆ ಈ ರೀತಿ ಅತ್ಯಾಚಾರಿಗಳನ್ನು, ಕ್ರಿಮಿಗಳನ್ನು, ಕೊಲೆಗಡಕರನ್ನು ಇವತ್ತು ಹೊರಗೆ ಬಿಟ್ಟು ನೀವು ಎಷ್ಟು ಜನರು ಹೆಣ್ಮಕ್ಳನ್ನು ಜೀವ ತಗೊಳ್ಬೇಕಂತ ಮಾಡಿದ್ದಾರೆ. ನಿಮ್ಮನೆಯೊಳಗೆ ಹೆಣ್ಮಕ್ಳಿದ್ದಾರೆ, ಪೊಲೀಸ್ ಇಲಾಖೆಯವರೇ, ನಿಮ್ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ಈ ರಾಕ್ಷಸರಿಗೆ ನೀವು ಹೀಗೆ ಬಿಟ್ಟರೆ ಅವ್ರು ನಿಮ್ಮನೆ ಹೆಣ್ಮಕ್ಳಿಗೂ ಕಣ್ಣು ಹಾಕ್ತಾರೆ. ಅದು ಅದನ್ನು ಸ್ವಲ್ಪ ಬುದ್ಧಿ ಬೇಕು ಬೇಡ ನಿಮಗೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ತನಿಖೆಯನ್ನು ಬಹಳ ವೇಗವಾಗಿ ಮುಗಿಸಬೇಕು ಅನ್ನೋದ್ರ ಸಲುವಾಗಿ ಇವತ್ತಿನಿಂದ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇ ಹಂತವಾಗಿ ಇವತ್ತು ಮನವಿಯನ್ನು ಕೊಡೋದು ಅಂತ ನಿಶ್ಚಯ ಮಾಡಿದ್ದೀವಿ. ಡಾಕ್ಟರ್ ಚಿತ್ತರಂಜನ್ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ಪರೇಶ್ ಮೇಸ್ತಾ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ತಿಮ್ಮಪ್ಪ ನಾಯಕ್ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ಇವರೆಲ್ಲ ರಾಷ್ಟ್ರ ಮಟ್ಟದೊಳಗೆ ಸದ್ದು ಮಾಡಿದಂಥ ಘಟನೆಗಳಿವು. ಡಾಕ್ಟರ್ ಚಿತ್ತರಂಜನ್ ಅವರ ಘಟನೆ ಅಂತೂ ಇಡೀ ದೇಶ ಬೆಚ್ಚಿ ಬಿದ್ದಿತ್ತು. ಒಬ್ಬ ಶಾಸಕರು, ಪ್ರಚಂಡ ವ್ಯಕ್ತಿ. ತಿಮ್ಮಪ್ಪ ನಾಯಕರ ಕಾರ್ಯಕ್ರಮ ಇದಕ್ಕೆ ಅಂತಿಮ ಸಂಸ್ಕಾರಕ್ಕೆ ರಾಷ್ಟ್ರೀಯ ಬಿಜೆಪಿ ನಾಯಕರೆಲ್ಲ ಬಂದು ಹೋಗಿದ್ರು. ಪರೇಶ್ ಮೇಸ್ತಾಂದಂತೂ ಇಡೀ ಸಮಾಜ ರಸ್ತೆಗಳಿದಿತ್ತು, ಭಾರತೀಯ ಜನತಾ ಪಾರ್ಟಿ ರಸ್ತೆಗಳಿದಿತ್ತು, ಆದರೂ ಸಹ ನ್ಯಾಯ ಸಿಕ್ಕಿಲ್ಲ. ಅಂದರೆ ಈ ಜಿಲ್ಲೆಯಲ್ಲಿ ಇಂಥ ಸಾವುಗಳಿಗೆ ನ್ಯಾಯ ಇಲ್ಲ. ಆ ಆರೋಪಿಗಳು, ಅಪರಾಧಿಗಳು, ಕೊಲೆಗಡಕರು, ಅತ್ಯಾಚಾರಿಗಳು ಬಿಂದಾಸಾಗಿ ಓಡಾಡುವಂಥ ವ್ಯವಸ್ಥೆ ಆಗ್ತಾ ಇದೆ ಜಿಲ್ಲೆಯೊಳಗೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಅಸುರಕ್ಷತೆ ಕಾಡ್ತಾ ಇದೆ ಸಮಾಜಕ್ಕೆ. ಒಂದು ಕಡೆಗೆಲ್ಲೋ ಕಾನೂನಿಗೆ ಇದು ಅಪಮಾನ ಅನ್ನಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಿಧಾನವಾಗಿ ಮುಂದಿನ ದಿವಸದಲ್ಲಿ ನಾವು ಸಮಾಜವನ್ನು ಜಾಗೃತಿ ಮಾಡೋದ್ರ ಜೊತೆ ಜೊತೆಗೆ ಈ ವಿಷಯಗಳ ಸಲುವಾಗಿ ಧ್ವನಿ ಎತ್ತಿ ಹೋರಾಟವನ್ನು ತಗೊಳ್ಬೇಕು ಅನ್ನುವಂಥದ್ದನ್ನು ಯೋಚನೆಯನ್ನು ಮಾಡಿದ್ದೀವಿ.